ರೈತ ಬೆಲೆ ಎಲ್ಲೈತ್ರಿ? ಎಲ್ಲಿ ಹೋದಾವ? ಯಾವ ದೊಡ್ಡ ಶ್ರೀಮಂತನ್ ತೋರ್ಸ್ರಿ ನೀವು ರೈತನ್, ಎಲ್ಲಿ ಅದಾನ?
ಮತ್ತ ಪೊಕಾಕಿ ಬಿಡ್ತಿರ್ತಲ್ರಿ, ಏ ರೈತನ ದೇಶದ ಬೆನ್ನೆಲ್ಲ ಬಂತಂದ.
ಹಂಗ ಬೆನ್ನೆಲುಬ ದುಡ್ಡು ದುಡ್ಡು ಹಾಕ್ತೈತಿ ಅದ. ಅದ ಅದ್ರಂತೇಳಿ ಹೆಂಗಂದ್ರ ಇಲ್ಲಿ ರೊಟ್ಟತ್ತ ಒಂದ ರೊಟ್ಟಿ ಇರ್ಲಿ, ಒಂದ್ ರೊಟ್ಟಿ ಐತಿ ಅಂದ್ರ ಹಸ್ತರಿಂದ ಬಂದಾರಿಗೆ ಆ ಒಂದ್ ರೊಟ್ಟೆಗ ಅರ್ಧ ಹಂಚಿ ಕೊಡ್ತಾನ ಅವ ರೈತ. ಹೆಂಗಾದ್ರೂ ಸೈದ ಏನ ಇದ್ರ ಅಟ ಇಬ್ರು ತಿನ್ನಲ್ಪ ಹರಿದು ಕೊಡ್ತಾನ ಅವ ರೈತನಂತೇಳಿ. ಅದೈತಿ ಅವು ಇಲ್ಲಿರು ಕಡಿಕೆ ಎಲ್ಲಾರು ಹೋಗಿ ತಮ್ಮಂದ್ ಅವ್ರನ್ನೂ ಕೊಡ್ತಾನ ಅವ ರೈತನ. ಇದು ಅವರು ಬೇಕಾಡ್ ಶ್ರೀಮಂತರಲ್ಲಿ ನೌಕರಿದಾರ. ಹ್ಮ್ ಹ್ಮ್ ಅವು ಬೇಕಾಡ್ ದುಡ್ಡು ಐತಿ ಅದನ್ನು ಎಲ್ಲಿ ಗ ಮತ್ತೆ ಮುಸ್ರಿ ಗಂಗಾ ತೊಳಿದಾಕೈತಿ ಇವ್ರದ್ದು ಅಂತೇಳಿ ಅಷ್ಟ ಚಾ ಮಾಡ್ಕೊಂಡು ಕುಡ್ದು ಕದ ಹಾಕೊಂಡ ಒಳಗೆ ಕೂತ್ ಬರ್ತಾರ ಟಿವಿ ನೋಡ್ಕೊಂಡು ಕ್ಲಾಸ್.
ಅಷ್ಟೇ.
ಹ್ಮ್ ಅವರು ಒಳಗ್ ಕರಿದೇ ಇಲ್ಲ ಬರ. ಈಗ ನಾವು ಹಳ್ಳಿಯಾರ, ನಮ್ ಇಲ್ಲಿ ರೋಡ ಅವತ್ತಿಂದ ಅವತ್ತ ಅವಲ್ಲ ತಿನ್ನಾಕ ತಿನ್ನಾಕ ನಮಗೆ ನಾಲ್ಕು ಮಂದಿ ಕರ್ಕೊಂಡು ಹೋಗ್ತೀವಿ ನಾವು ಮನೆಗೆ. ಬರ್ರಿ ಬರ್ರಿ ಚಾ ಕುಡಿ ಬರ್ರಿ, ಚಾ ಕುಡಿ ಬರ್ರಿ ಅಂತ ಬರ್ರಿ ಅಂತೇಳಿ ನಾವು ರೈತರು ಕಡೆಗೆ ಹತ್ತು ಮಂದಿ ಬಂದ್ರು ಅವತ್ತೊಂದು ದಿವಸ ಇಲ್ಲಿರು ತಂದು ಮಾಡಿ ಕೊಡ್ತೀವಿ ನಾವು. ನಾವು ಇಲ್ಲಿರು ಹತ್ತು ಮಂದಿ ಕರ್ಕೊಂಡ್ ಬರ್ಲಿ ಅವ ಸಂಬಂಧಿಕ, ಅವ್ರಿಗೊಂದು ದಿವ್ಸ ಕಡಿಕ್ ಇಟ್ಕೊಂಡು ಅವ್ರು ಊಟ ಹಾಕಿ ಅಲ್ಲೇ ಹೊರಗೆ ಕಟ್ಟಿ ಮೇಲೆ ಹಾಸಿ ಕೊಟ್ಟು ಮುಂಜಾನೆ ಚಾ ಕುಡಿಸಿ ಕಳಿಸ್ತೀವಿ. ರೈತ ರೈತನ ತಾಕತ್ತದ ಕಳಿಸ್ತೀವಿ ನಾವು.
ಅದ್ ರೈತನ ತಾಕತ್ರಿ ಅದ.
ಅಲ್ಲಿಲ್ಲ.